ಗೌರವ್ ಎಂಬ ಹುಡುಗ ತನ್ನ ಕುಟುಂಬದೊಂದಿಗೆ ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತಿದ್ದ. ಅವನ ತಂದೆ ಕೃಷಿಕನಾಗಿದ್ದು, ಬಹಳ ಪರಿಶ್ರಮಿ ವ್ಯಕ್ತಿ. ಗೌರವ್ ಶಾಲೆಯಲ್ಲಿ ಬುದ್ಧಿವಂತನಾಗಿದ್ದರೂ ಕೆಲವೊಮ್ಮೆ ಸುಳ್ಳು ಹೇಳುವ ತ ಹೊಂದಿದ್ದ. ಆತನು ಎಲ್ಲವನ್ನೂ ತಾನೇ ಸಮರ್ಥನೆ ಮಾಡಿಕೊಳ್ಳಲು ಸುಳ್ಳು ಹೇಳುತ್ತಿದ್ದ. ಆದರೆ ಅವನಿಗೆ ಸತ್ಯದ ಮಹತ್ವ ಸರಿಯಾಗಿ ಅರ್ಥವಾಗಿರಲಿಲ್ಲ. ಒಂದು ದಿನ ಶಾಲೆಯಿಂದ ವಾಪಸ್ ಬರುತ್ತಿದ್ದಾಗ ಅವನು ರಸ್ತೆಬದಿಯ ದೊಡ್ಡ ಮರದ ಕೆಳಗೆ ಒಂದು ಚಿನ್ನದ ಕಂಗಣವನ್ನು ಕಂಡ. ಅವನ ಮನಸ್ಸು ಅದನ್ನು ತನ್ನದಲ್ಲ ಎಂದು ಹೇಳುತ್ತಿದ್ದರೂ, ಮತ್ತೊಂದು ಭಾಗ ಅದನ್ನು ತೆಗೆದುಕೊಂಡು ಮನೆಗೆ ಹೋಗುವಂತೆ ಪ್ರೇರೇಪಿಸಿತು. ಕೊನೆಗೆ ಆ ಆಕರ್ಷಣೆಗೆ ಮಣಿದು ಕಂಗಣವನ್ನು ತನ್ನ ಜೇಬಿನಲ್ಲಿ ಹಾಕಿಕೊಂಡು ಮನೆಗೆ ಹೋದನು. ಮನೆಯಲ್ಲಿದ್ದ ತಾಯಿಯು ಅವನ ಕೈಗೆ ಕಂಗಣವನ್ನು ನೋಡಿ, ಇದು ಎಲ್ಲಿ ಸಿಕ್ಕಿತು ಎಂದು ಕೇಳಿದಳು. ಆತನು ತಕ್ಷಣ, ನಾನು ದಾರಿ ಮಧ್ಯೆ ಸಿಕ್ಕಿದ್ದನ್ನು ತಂದೆ ಎಂದು ಸುಳ್ಳು ಹೇಳಿದ. ತಾಯಿಯವರ ಮಾತಿಗೆ ಸಂಪೂರ್ಣವಾಗಿ ನಂಬದಿದ್ದರೂ ಹೆಚ್ಚು ಪ್ರಶ್ನೆ ಮಾಡಲಿಲ್ಲ. ಮರುದಿನ ಗ್ರಾಮದ ಮುಖ್ಯಸ್ಥನು ಶಾಲೆಗೆ ಬಂದು, ನಮ್ಮ ಗ್ರಾಮದ ಗೌರಿ ಅಜ್ಜಿಯ ಚಿನ್ನದ ಕಂಗಣ ಮರೆಯಾಗಿದ್ದು, ಯಾರಾದರೂ ನೋಡಿದ್ದರೆ ಹೇಳಿ ಎಂದರು. ಈ ಮಾತು ಕೇಳುತ್ತಿದ್ದಂತೆ ಗೌರವ್ ಬೆಚ್ಚಿಬಿದ್ದ. ಆತನು ಸುಳ್ಳು ಹೇಳಿ ಕಂಗಣವನ್ನು ತನ್ನದಾಗಿಸಿಕೊಂಡಿದ್ದ. ಆದರೆ ಈಗ ಅದನ್ನು ಹಿಂದಿರುಗಿಸಲು ಹಿಂಜರಿಯುತ್ತಿದ್ದ. ಸಂಜೆ ಮನೆಗೆ ಹೋದಾಗ ಅವನ ಮನಸ್ಸು ಚಿಂತೆಗೊಳಗಾಯಿತು. ಅವನು ಸುಳ್ಳು ಹೇಳಿದ್ದರಿಂದ ದುಃಖವಾಯಿತು. ತಾಯಿಯ ಮಾತುಗಳು ನೆನಪಿಗೆ ಬಂತು, ನಾವು ಎಷ್ಟು ಬುದ್ಧಿವಂತರಾಗಿದ್ದರೂ ನಮ್ಮ ನೈತಿಕತೆ ನಮ್ಮನ್ನು ನಿಜವಾದ ಮಾನವನಾಗಿಸುತ್ತದೆ. ಕನಸುಗಳಲ್ಲಿ ಕಂಗಣದ ಬಗ್ಗೆ ವಿಚಾರಿಸುತ್ತಿದ್ದಾಗ ಆತನು ಒಂದು ತೀರ್ಮಾನಕ್ಕೆ ಬಂದ. ನಾಳೆ ಬೆಳಿಗ್ಗೆಯೇ ಕಂಗಣವನ್ನು ಹಿಂತಿರುಗಿಸಬೇಕು ಎಂದು ನಿರ್ಧರಿಸಿದ. ಮುಂಜಾನೆ ಗೌರವ್ ಗೌರಿ ಅಜ್ಜಿಯ ಮನೆಗೆ ಹೋಗಿ ಕಂಗಣವನ್ನು ಹಸ್ತಾಂತರಿಸಿ ತನ್ನ ತಪ್ಪನ್ನು ಒಪ್ಪಿಕೊಂಡ. ಅಜ್ಜಿ ಸಂತೋಷದಿಂದ, ನೀನು ಸತ್ಯ ಹೇಳಲು ಧೈರ್ಯ ತೋರಿಸಿದ್ದಕ್ಕಾಗಿ ನಾನು ಸಂತೋಷಗೊಂಡೆ ಎಂದಳು. ಈ ಘಟನೆ ಗೌರವನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಿತು. ಅಂದಿನಿಂದ ಅವನು ಸುಳ್ಳು ಹೇಳುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಸತ್ಯದ ಮಾರ್ಗವನ್ನು ಅನುಸರಿಸಿದ. ಅಪ್ಪ ಅಮ್ಮನಿಗೂ ಊರಿನವರಿಗೂ ಅವನ ಮೇಲಿನ ಗೌರವ ಹೆಚ್ಚಿತು. ಈ ಕಥೆ ನಮಗೆ ಹೇಳುವುದು ಏನೆಂದರೆ, ಸತ್ಯ ಯಾವಾಗಲೂ ಶ್ರೇಷ್ಠ. ನಾವು ತಕ್ಷಣ ಮುನ್ನಡೆದರೂ ಸುಳ್ಳು ಯಾವಾಗಲೂ ನಮ್ಮನ್ನು ಹಿಂದಕ್ಕೆ ಎಳೆಯುತ್ತದೆ. ಆದರೆ ಸತ್ಯ ನಿರಂತರವಾಗಿ ನಮ್ಮನ್ನು ಉತ್ತಮ ವ್ಯಕ್ತಿಯಾಗಲು ಸಹಾಯ ಮಾಡುತ್ತದೆ.